ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ಸಂದೇಶವನ್ನು ಕೊಡ್ತಾ ಇದ್ದಾರೆ, ನಿಮ್ಮ ಭವಿಷ್ಯಕ್ಕಾಗಿ ಬಾಬಾರವರ ಕಡೆಯಿಂದ ನಿಮಗೆ ಯಾವ ರೀತಿಯ ಸೂಚನೆ ಸಿಗ್ತಾ ಇದೆ, ಅಂದರೆ ಗೈಡೆನ್ಸ್ ಸಿಗ್ತಾ ಇದೆ, ನಿಮ್ಮ ಜೀವನ ಉತ್ತಮಗೊಳಿಸಲು, ಅಂದರೆ ನಿಮ್ಮ ಕನಸುಗಳ ಇಚ್ಛೆಗಳಾಗಿರ್ಬೋದು, ಇಲ್ಲ ನಿಮ್ಮ ಸಮಸ್ಯೆಗಳ ಪರಿಹಾರ ಆಗಿರ್ಬೋದು, ಅವುಗಳಲ್ಲಿ ಸುಧಾರಣೆಯನ್ನು ತರಲು ಬಾಬಾರವರ ಕಡೆಯಿಂದ ನಿಮಗೋಸ್ಕರ ಒಂದು ರೀಡಿಂಗ್ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮ ಭವಿಷ್ಯಕ್ಕೆ ಅದು ಖಂಡಿತವಾಗಿ ಒಂದು ಮಾದರಿಯಾಗತ್ತೆ, ಹಾಗೆ ಬದಲಾವಣೆಯನ್ನು ಖಂಡಿತ ತರತ್ತೆ. ಈ ಸಮಯದ ಎನರ್ಜಿ ಪ್ರಕಾರ, ಕೆಲವರ ಎನರ್ಜಿ ಪ್ರಕಾರ ನಿಮ್ಮ ಜೀವನದಲ್ಲಿ ದೈವಿಕ ಶಕ್ತಿಗಳ ಆಶೀರ್ವಾದ ನಿಮಗೆ ಸಿಗ್ತಾ ಇರೋದ್ರಿಂದನೇ ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಯನ್ನು ಕಾಣ್ತಾ ಇದ್ದೀರಾ. ಅಂದರೆ ನಿಮ್ಮ ಪಾಸ್ಟಲ್ಲಿ ಕೂಡ ನಿಮ್ಮಿಂದ ಕೆಲವು ತಪ್ಪುಗಳಾಗಿದ್ವು, ಆದರೆ ಈಗ ನೀವು ಸ್ವಲ್ಪ ವಿವೇಕವನ್ನು ಕಲಿತು, ಅಂದರೆ ಒಂದು ಒಳ್ಳೆಯ ಜವಾಬ್ದಾರಿಯುತವಾಗಿ ಬಾಳಲು ಪ್ರಯತ್ನವನ್ನು ಪಡ್ತಾ ಇದ್ದೀರಾ. ಅಂದರೆ ನೀವು ಯಾವ ರೀತಿ ಒಂದು ಶ್ರಮವನ್ನು ಪಟ್ಟಿದ್ದೀರಲ್ಲ, ಅದಕ್ಕೆ ಪ್ರತಿಫಲ ಸಿಗಲು ದೈವಿಕ ಶಕ್ತಿಗಳು ನಿಮಗೆ ಸಹಾಯ ಮಾಡ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ನೀವು ನಿಮ್ಮ ಜೀವನದಲ್ಲಿ ಯಾವ ರೀತಿ ಬದಲಾವಣೆ ಆಗಬೇಕು, ಹಾಗೆ ಯಾವೆಲ್ಲ ಸಮಸ್ಯೆಗಳಿಂದ ಹೊರಗೆ ಬರಬೇಕು ಅಂತ ಹೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ರೀಡಿಂಗನ್ನು ನೋಡ್ತಾ ಹೋಗಿ ಸ್ನೇಹಿತರೆ. ಖಂಡಿತ ಇದು ನಿಮಗೆ ರೆಸೊನೇಟ್ ಆಗ್ತಾ ಹೋಗುತ್ತೆ. ಓಂ ಸಾಯಿರಾಮ್. ನಿಮಗೆ ಇಲ್ಲಿ ಬಾಬಾರವರು ಮೊದಲನೆಯದಾಗಿ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ, ನನ್ನ ಮಾರ್ಗದರ್ಶನ ಅನವರತ ನಿನ್ನ ಜೊತೆ ಇದೆ, ರಕ್ಷಣೆಯಾಗಿ ಬಲವಾಗಿ. ನೀನು ಯಾವ ರೀತಿಯ ನಂಬಿಕೆಯನ್ನು ನನ್ನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ನನ್ನ ಪಾದಗಳಲ್ಲಿ ಇಡ್ತಾ ಹೋಗ್ತೀಯೋ ಅದೇ ರೀತಿ ನಿನ್ನ ಜೀವನ ಒಳ್ಳೆಯ ರೀತಿಯಲ್ಲಿ ಬದಲಾಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೊದಲನೇದಾಗಿ ಮೆಸೇಜ್ ಕೊಡ್ತಾ ಇದ್ದಾರೆ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ, ಹಾಗೆ ಇದು ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ನೀವು ಯಾವಾಗ ಈ ವಿಡಿಯೋನ ನೋಡ್ತೀರೋ ಆ ಸಮಯದಲ್ಲಿ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ಈ ರೀಡಿಂಗ್ ರೆಸೊನೇಟ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಕೆಲವರ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಅಷ್ಟು ಸರಿಯಾಗಿಲ್ಲ, ನೀವು ಯಾವುದೋ ಒಂದು ಬಂಧನದಲ್ಲಿ ಬಂಧಿತರಾಗಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ತಿಂಗಳಲ್ಲಿ ಬಹಳ ಜನರಿಗೆ ನ್ಯಾಯ ಸಿಗುತ್ತೆ, ಹಾಗೆ ಸರಿಯಾದ ದಾರಿಗೂ ಕೂಡ ತುಂಬಾ ಜನ ಬರ್ತಾರೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಇಲ್ಲಿ ಒಂದು ಒಳ ಮನಸ್ಸಿನ ಕೂಗು ಹೇಳ್ತಾ ಇದೆ, ಎಲ್ಲ ಸರಿಯಾಗತ್ತೆ, ಒಳ್ಳೇದಾಗತ್ತೆ, ಎಲ್ಲ ಸರಿದಾರಿಗೆ ಬರುತ್ತೆ, ನಾವು ಅಂದ್ಕೊಂಡಂಗೆ ನಡೆಯುತ್ತೆ ಅನ್ನುವ ರೀತಿಯಲ್ಲಿ ಕೆಲವರ ಅಭಿಪ್ರಾಯ ಇದೆ. ಖಂಡಿತವಾಗಿಯೂ ನಿಮ್ಮ ಅಭಿಪ್ರಾಯ ಸಕಾರಾತ್ಮಕವಾಗಿದೆ, ಹಾಗಾಗಿ ಅದು ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಕೆಲವು ಗಲಿಬಿಲಿಗೊಂಡಿವೆ ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳು, ಖಂಡಿತ ಅವು ಸುಧಾರಣೆಯನ್ನು ಕಾಣ್ತವೆ. ಕರ್ಮಕ್ಕನುಸಾರವಾಗಿ ಅವು ಗಲಿಬಿಲಿಗೊಳ್ಳೇಬೇಕಾಗಿತ್ತು, ಯಾಕಂದರೆ ಅವುಗಳಿಂದ ನೀವು ಪಾಠ ಕಲೀಲೇಬೇಕಾಗಿತ್ತು, ಇಲ್ಲ ಅಂದರೆ ನಿಮ್ಮವರು ಪಾಠ ಕಲಿಯಬೇಕಾಗಿತ್ತು, ಅದರಿಂದ ನಿಮ್ಮ ಮಹತ್ವ ಹೆಚ್ಚಬೇಕಾಗಿತ್ತು. ಹಾಗಾಗಿ ಕೆಲವು ಪರಿಸ್ಥಿತಿಗಳು ಆ ಕಡೆ ಈ ಕಡೆ ಆಗಿದ್ದಾವೆ, ಖಂಡಿತ ಅವು ಸುಧಾರಣೆ ಆಗತ್ತೆ. ಯಾವುದಕ್ಕೂ ಕೂಡ ಚಿಂತೆ ಮಾಡೋದು ಬೇಡ. ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮನಸ್ಥಿತಿಯನ್ನು ದೃಢವಾಗಿಸಿದರೆ ಖಂಡಿತ ಒಂದು ಒಳ್ಳೆಯ ದಾರಿ ನಿಮ್ಮೆದುರಿಗೆ ತೆರೆದುಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಕೆಲವರು ಈ ತಿಂಗಳಲ್ಲಿ ಒಂದು ಹೊಸ ಆರಂಭವನ್ನು ಶುರು ಮಾಡ್ತಾ ಇದ್ದಾರೆ, ಖಂಡಿತ ಒಳ್ಳೆಯ ಕೆಲಸಕ್ಕೆ ಯಾಕೆ ತಡ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಖಂಡಿತ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ನೀವು ಆ ಕೆಲಸದಲ್ಲಿ ಮುಂದುವರಿರಿ, ನಾನು ನಿಮ್ಮ ಜೊತೆಗೆ ಸದಾ ಇರ್ತೀನಿ, ನಿಮಗೆ ಒಂದು ಒಳ್ಳೆಯದನ್ನು ನಾನು ಮಾಡ್ತೀನಿ ಅನ್ನುವ ರೀತಿಲಿ, ಅಂದರೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ ಬಾಬಾ. ನಿಮ್ಮ ಗೆಲುವಾಗಿ ರಕ್ಷಣೆಯಾಗಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅತಿಯಾದ ಒತ್ತಡದ ಆಲೋಚನೆಗಳನ್ನು ಬೇಡ, ಹಾಗೆ ನಿಮ್ಮನ್ನ ನಿಮ್ಮಲ್ಲಿರುವ ಒಂದು ಇಚ್ಛೆಗಳಾಗಿರ್ಬೋದು, ಕನಸುಗಳಾಗಿರ್ಬೋದು, ಒಂದು ಏನಾದರೂ ಕಲಿಬೇಕು ಅನ್ನೋ ಉತ್ಸಾಹ ಆಗಿರ್ಬೋದು, ಕಲಿಸ್ಬೇಕು ಅನ್ನೋ ವಿಚಾರ ಆಗಿರ್ಬೋದು, ಇಲ್ಲ ಯಾವುದನ್ನೋ ಪಡ್ಕೊಳ್ಬೇಕು ಅನ್ನುವ ಒಂದು ಸಾಧನೆಯ ವಿಚಾರ ಆಗಿರ್ಬೋದು, ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ಒಂದು ಫ್ಯಾಷನ್ ವಿಚಾರದಲ್ಲಾಗಿರ್ಬೋದು, ಇಲ್ಲ ಒಂದು ಯಾರಿಗೋ ಒಂದು ಕಲಿಕೆಯನ್ನು ಕಲಿಸುವ ವಿಚಾರದಲ್ಲಾಗಿರ್ಬೋದು, ಒಂದು ಮಾಧ್ಯಮದಲ್ಲಿ ಕೆಲಸ ಮಾಡೋ ವಿಚಾರದಲ್ಲಾಗಿರ್ಬೋದು, ನೀವು ನಿಮ್ಮನ್ನು ಹಿಡಿತದಲ್ಲಿ ಇಟ್ಕೊಳ್ಬೇಡಿ, ಅದನ್ನು ತೆರೆದುಕೊಳ್ಳುವಂತೆ ಮಾಡಿ, ಅಂದರೆ ಅವಕಾಶ ಕೊಡಿ. ಯಾವುದು ಕೂಡ ಇಲ್ಲಿ ಅಸಾಧ್ಯ ಇಲ್ಲ, ನಿಮ್ಮಿಂದ ಕೂಡ ಕೆಲವು ಸಾಧ್ಯ ಆಗುತ್ತೆ. ಇನ್ನೊಬ್ಬರು ಒತ್ತಡಕ್ಕೆ ಮಣಿದು ಅವ್ರು ಹೇಳುವ ರೀತಿಯಲ್ಲಿ ಕೆಲಸವನ್ನು ಮಾಡೋದಕ್ಕಿಂತ ನಿಮ್ಗೆ ಇಷ್ಟ ಆದ ಕೆಲಸವನ್ನು ಮಾಡಿ, ಆಗ ಅದರಲ್ಲಿ ನೀವು ಪ್ರೀತಿಯನ್ನು ಹೊಂದುತ್ತೀರಾ, ಆದರವನ್ನು ಹೊಂದುತ್ತೀರಾ, ಗೌರವವನ್ನು ಹೊಂದುತ್ತೀರಾ. ಆಗ ನಿಮಗೆ ಆ ಕೆಲಸ ಮಾಡಲಿಕ್ಕೂ ಕೂಡ ಇಷ್ಟ ಆಗುತ್ತೆ, ಅದರಿಂದ ನಿಮ್ಮ ಏಳಿಗೆ ಆಗುತ್ತೆ. ಹಾಗಾಗಿ ಯಾರದ್ದೋ ಬಲವಂತಕ್ಕೆ ನಿಮ್ಗೆ ಇಷ್ಟ ಇಲ್ಲ ಕೆಲಸವನ್ನು ಮಾಡೋದಕ್ಕಿಂತ ನಿಮಗೆ ಇಷ್ಟವಾದದ್ದನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ, ಅದರಲ್ಲೇ ನೀವು ಮುಂದುವರಿರಿ, ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಸಮಯದಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಆಲೋಚನೆಗಳು ಇದೇ ರೀತಿ ಇದೆ. ನಾನು ಬೇರೆಯವರು ಹೇಳಿದ ಕೆಲಸದಲ್ಲಿ ಮುಂದುವರಿಲ್ಲ, ಇಲ್ಲ ನನ್ನ ಇಚ್ಛೆಗಳ ಅನುಸಾರವಾಗಿ ನನ್ನ ಆತ್ಮಸಾಕ್ಷಿ ಯಾವ ಕಡೆ ನನಗೆ ದಾರಿ ತೋರಿಸ್ತಾ ಇದೆಯಲ್ಲ ಆ ವಿಚಾರದಲ್ಲಿ ನಾನು ಮುಂದುವರಿಲ್ಲ ಅನ್ನೋದು ನಿಮ್ಮ ಒಂದು ಅನುಮಾನ ಆಗಿದೆ. ಅಂದರೆ ನಿಮ್ಮಲ್ಲಿ ಒಂದು ಸಂದೇಹ ಇದೆ. ಖಂಡಿತ ನಿಮ್ಮ ಆತ್ಮಸಾಕ್ಷಿ ಯಾವ ರೀತಿ ನಿಮಗೆ ಹೇಳ್ತಾ ಇದೆಯೋ, ಮಾರ್ಗದರ್ಶನ ಮಾಡ್ತಿದೆಯೋ ಅದನ್ನು ಮೊದಲು ನೀವು ನಂಬಬೇಕು. ಅಂದರೆ ನಿಮ್ಮ ಆತ್ಮವಿಶ್ವಾಸದ ಮೇಲೆ ನಿಮಗೆ ಮೊದಲು ನಂಬಿಕೆ ಇಟ್ಟು ನಿಮ್ಮ ಇಚ್ಛೆಯ ಕನಸಿನ ಕೆಲಸ ಯಾವುದಿದೆಯೋ ಅದರ ಬಗ್ಗೆ ನೀವು ಮುಂದುವರಿರಿ, ಅದರಲ್ಲಿ ನಿಮಗೆ ಜಯ ಖಂಡಿತ ಸಿಗುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಗೊಂದಲಕ್ಕೇನು ಒಳಗಾಗೋದು ಬೇಡ, ನಾನು ನಿಮ್ಮ ಜೊತೆಗಿದ್ದೀನಿ, ಧೈರ್ಯವಾಗಿ ಮುಂದುವರಿರಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಕೆಲವರ ಸಂದೇಹವನ್ನು ಪರಿಹಾರ ಮಾಡ್ತಾ ಇದ್ದಾರೆ. ಕೆಲವರ ಈಗಿನ ಮನಸ್ಥಿತಿಯ ಪ್ರಕಾರ ಬಾಬಾ ಹೇಳ್ತಾ ಇದ್ದಾರೆ, ನನಗೆ ತಿಳಿದಿತ್ತು ನೀವು ಅಲೆದಾಡಿ ಅಲೆದಾಡಿ ಸುಸ್ತಾಗಿ ಮತ್ತೆ ನನ್ನ ಶರಣದಲ್ಲಿ ಬಂದೇ ಬರ್ತೀರಾ ಅಂತೇಳಿ ನನಗೆ ತಿಳಿದಿತ್ತು. ಅದೇ ವಿಶ್ವಾಸ ತುಂಬಿದ ಮುಗ್ಧವಾದ ಕಣ್ಣುಗಳಿಂದ, ಅದೇ ದೀನವಾದ ಒಂದು ಸ್ವರದಿಂದ, ಅದೇ ಪವಿತ್ರವಾದ ವಿಶ್ವಾಸದ ಜೊತೆಗೆ, ಅಂದರೆ ನೀವು ಚಿಕ್ಕವರಾಗಿದ್ದಾಗ ಬಾಬಾರವರ ಮೇಲೆ ಇಟ್ಟ ಅದೇ ಭಕ್ತಿ, ಅದೇ ಪ್ರೇಮ, ಅದೇ ಭಾವದೊಂದಿಗೆ, ಭರವಸೆಯೊಂದಿಗೆ ಮತ್ತೆ ಮರಳಿ ಬರ್ತೀರಾ ಅಂತೇಳಿ ನನಗೆ ಗೊತ್ತಿತ್ತು. ಅಲೆದಾಡಿ ಅಲೆದಾಡಿ ಸುಸ್ತಾಗಿ ಈಗ ನನ್ನ ಬಳಿ ಬಂದಿದ್ದೀರಾ. ಖಂಡಿತವಾಗಿಯೂ ನಾನೆಂದಿಗೂ ನಿಮ್ಮ ಕೈಯನ್ನು ಬಿಟ್ಟಿಲ್ಲ, ನೀವೇ ನನ್ನಿಂದ ದೂರ ಆಗಿದ್ದು, ಆದರೂ ಕೂಡ ನನ್ನ ರಕ್ಷಣೆ ನಿಮ್ಮ ಜೊತೆ ಸದಾ ಇತ್ತು. ನೀವು ಬಿದ್ದಾಗಲೆಲ್ಲ ಎತ್ತುವ ಕೆಲಸವನ್ನು ಮಾಡಿದ್ದೀನಿ. ನೀವು ಜೀವನದಲ್ಲಿ ಭರವಸೆಯನ್ನು ಕಳ್ಕೊಂಡಾಗ ಯಾವುದೋ ವ್ಯಕ್ತಿಯ ರೂಪದಲ್ಲಿ ಬಂದು ನಾನು ನಿನಗೆ ಭರವಸೆಯನ್ನು ಕೊಟ್ಟಿದ್ದೀನಿ. ಹಾಗೆ ಕತ್ತಲೆ ತುಂಬಿದೆ ನನ್ನ ಜೀವನದಲ್ಲಿ, ಬೆಳಕೇ ಇಲ್ಲ ಅನ್ನೋ ರೀತಿಲಿ ನೀನು ಮಂಕಾಗಿದ್ದಾಗ ಬೆಳಕಿನ ರೂಪದಲ್ಲಿ ಯಾವುದೋ ಒಂದು ರೂಪದಲ್ಲಿ ಬಂದು ನಾನು ನಿನಗೆ ಬೆಳಕಾಗಿದ್ದೇನೆ. ಪ್ರತಿ ಕ್ಷಣ ನಾನು ನಿನ್ನ ಜೊತೆಗಿದ್ದೆ, ನೀನು ನನ್ನನ್ನು ತೊರೆದರೂ ಕೂಡ ನಾನು ನಿನ್ನನ್ನು ತೊರೆಯಲಿಲ್ಲ. ಹಾಗಾಗಿ ಮತ್ತೆ ನೀನು ನನ್ನ ಬಳಿ ಮರಳಿ ಬರುವಂತಾಯಿತು ಅನ್ನುವ ರೀತಿಯಲ್ಲಿ ಕೆಲವರಿಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಖಂಡಿತ ಈ ಸಮಯದಲ್ಲಿ ನೀವು ಹಿಂದೆ ಬಾಬಾರವರನ್ನು ಮರ್ತಿದ್ರಿ, ಮತ್ತೆ ಈ ಸಮಯದಲ್ಲಿ ಯಾವುದೋ ಒಂದು ಮತ್ತೆ ಯಾರದ್ದೋ ಮೂಲಕ ಬಾಬಾರವರ ಸಂಪರ್ಕಕ್ಕೆ ಬಂದಿದ್ದೀರಾ. ಅವರು ನಿಮ್ಮ ಕನಸಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ, ಹಾಗೆ ನಿಮ್ಮ ಮನೆಗೂ ಕೂಡ ಬಂದಿದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಈಗ ಬಲವಾದ ಪರಿವರ್ತನೆಗಳನ್ನು ಕೂಡ ತಂದಿದ್ದಾರೆ. ನೀವು ಕೂಡ ನಿಮ್ಮ ತಪ್ಪಿನ ಅರಿವಾಗಿ ಈಗ ಮತ್ತೊಮ್ಮೆ ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೀರಾ. ಖಂಡಿತ ನಿಮ್ಮ ಮುಂದಿನ ದಿನಗಳಲ್ಲಿ ನೀವು ಸಂತೋಷವನ್ನು ಕಾಣ್ತೀರಾ. ಈಗಿರುವ ಸಮಸ್ಯೆಗಳು ಕೂಡ ಪರಿಹಾರದ ಹಂತಕ್ಕೆ ಬಂದಿದ್ದಾವೆ. ಖಂಡಿತ ಎಲ್ಲ ಒಳ್ಳೆಯದಾಗತ್ತೆ, ನ್ಯಾಯ ನಿಮಗೆ ಸಿಗುತ್ತೆ. ಅನೇಕ ರೀತಿಯ ಪ್ರಶ್ನೆಗಳಿಗೆ ಉತ್ತರವನ್ನು ನಾನು ಕೊಡ್ತೀನಿ, ಆ ಅನುಭವವನ್ನು ನೀವು ಅನುಭವಿಸ್ತೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ನೀವು ಒಂಟಿಯಾಗಿದ್ದೀರಾ, ನನಗೆ ಯಾರೂ ಇಲ್ಲ ಅಂತ ಹೇಳಿ ನೀವು ಅಂದ್ಕೊಂಡ ಕ್ಷಣ ಕೂಡ ನಾನು ನಿಮ್ಮ ಜೊತೆಯೇ ಇದ್ದೆ ಅಂತ ಹೇಳಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಜೀವನದಲ್ಲಿ ನಿರಾಸೆಗೊಂಡಾಗ, ಇಲ್ಲ ಮೋಸ ಹೋದಾಗ, ಇಲ್ಲವೇ ಯಾರೋ ನಿನ್ನನ್ನು ಅನುಮಾನಿಸಿದಾಗ, ಇಲ್ಲ ನಿನ್ನ ಬಗ್ಗೆ ತುಚ್ಛವಾಗಿ ಮಾತನಾಡಿದಾಗ, ನಿಂದಿಸಿದಾಗ, ಅಪವಾದವನ್ನು ಹೊರಿಸಿದಾಗಲೂ ಕೂಡ ನಾನು ನಿನ್ನ ಜೊತೆಗೆ ಇದ್ದೆ. ಅಂದರೆ ಕೆಲವರ ಮುಖವನ್ನು ನಿನಗೆ ತೋರಿಸ್ತಾ ಇದ್ದೆ, ಹಾಗೆ ಪರಿಸ್ಥಿತಿಗಳನ್ನು ಎದುರಿಸುವ ಸಮರ್ಥತೆಯನ್ನು ಕೂಡ ನಿನ್ನಲ್ಲಿ ತುಂಬ್ತಾ ಇದ್ದೆ. ಕರ್ಮಕ್ಕನುಸಾರವಾಗಿ ಅವುಗಳನ್ನು ಎದುರಿಸಲೇಬೇಕಾಗಿತ್ತು ನೀನು. ಆ ಸಮಯದಲ್ಲೂ ಕೂಡ ನಾನು ನಿನ್ನ ಧೈರ್ಯವಾಗಿ, ಆತ್ಮವಿಶ್ವಾಸವಾಗಿ ಇದ್ದಿದ್ದರಿಂದಲೇ ನೀನು ಕೆಲವು ಪಾಠಗಳನ್ನು ಕಲಿತೆ, ಹಾಗೆ ಅದರಿಂದ ಹೊರಗೆ ಬರಲಿಕ್ಕೂ ಕೂಡ ಸಾಧ್ಯವಾಯಿತು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಾನು ನಿನ್ನ ಜೊತೆ ಪ್ರತಿ ನಿನ್ನ ಕೆಟ್ಟ ಸಮಯದಲ್ಲೂ ಇದ್ದೆ. ಆ ಸಮಯವನ್ನು ಒಳ್ಳೆಯ ಸಮಯವಾಗಿ ಪರಿವರ್ತಿಸಲು ನಾನು ಸದಾ ಪ್ರಯತ್ನವನ್ನು ಪಡ್ತಾ ಇದ್ದೆ, ಸದಾ ಸಿದ್ಧತೆಯನ್ನು ಮಾಡ್ತಾ ಇದ್ದೆ. ನಿನ್ನ ಮೂಲಕವೇ ನಿನಗೆ ಒಂದು ಪಾಠವನ್ನು ಕಲಿಯುವಂತೆ ನಾನು ಪ್ರೇರಣೆ ಕೂಡ ನೀಡಿದ್ದೀನಿ. ಹಾಗಾಗಿ ನಿನ್ನ ಕೆಟ್ಟ ಸಮಯದಲ್ಲಿ, ಅತ್ಯಂತ ಕೆಟ್ಟ ಸಮಯದಲ್ಲಿ ನಾನು ನಿನ್ನ ಜೊತೆಗಿದ್ದೆ. ಕತ್ತಲೆಯೇ ತುಂಬಿದೆ ನನ್ನ ಜೀವನದಲ್ಲಿ ಅಂದಾಗಲೂ ಕೂಡ ನಾನು ನಿನ್ನ ಜೊತೆಗೆ ಇದ್ದೆ, ಬೆಳಕಿನ ಕಿರಣವಾಗಿದ್ದೆ. ಹಾಗಾಗಿ ನೀನು ಮತ್ತೊಮ್ಮೆ ಬೆಳಕಿನ ಕಡೆ ಬರಲಿಕ್ಕೆ ಸಾಧ್ಯವಾಯಿತು. ಮತ್ತೆ ಒಳ್ಳೆಯ ಜೀವನವನ್ನು ಪಡ್ಕೊಳ್ತೀನಿ ಅನ್ನುವ ರೀತಿ ನಿನ್ನ ಮನಸ್ಸಲ್ಲಿ ಒಂದು ಆತ್ಮವಿಶ್ವಾಸ ತುಂಬಿದೆ ಅಂದರೆ ಆ ಪ್ರೇರಣೆಯನ್ನು ಸ್ವಯಂ ನಾನೇ ನೀಡಿದ್ದೇನೆ, ನಿನ್ನ ನಂಬಿಕೆಗೆ ಅನುಸಾರವಾಗಿ, ನಿನ್ನ ವಿಶ್ವಾಸಕ್ಕೆ ಅನುಸಾರವಾಗಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನೀವು ಕೆಟ್ಟ ಜನರಿಂದ ಆಗಿರ್ಬೋದು, ಕೆಟ್ಟ ಪರಿಸ್ಥಿತಿಗಳಿಂದ ಆಗಿರ್ಬೋದು, ಇಲ್ಲ ಕೆಟ್ಟ ಒಂದು ನಕಾರಾತ್ಮಕ ಪ್ರಭಾವದಿಂದ ಆಗಿರ್ಬೋದು, ನೀವು ಹೊರಗೆ ಬಂದಿದ್ದೀರಾ, ಒಂದು ಆತ್ಮವಿಶ್ವಾಸವನ್ನು ಬೆಳೆಸ್ಕೊಂಡಿದ್ದೀರಾ ಅಂದರೆ ಆ ಗುರುವಿನ ಕರುಣೆ, ದಯೆ, ಪ್ರೇಮದಿಂದ ಮಾತ್ರ ಅದು ಸಾಧ್ಯವಾಗಿರೋದು. ಯಾವುದೋ ಜನ್ಮದಲ್ಲಾಗಿರ್ಬೋದು, ಇಲ್ಲಿ ಹಿಂದಿನ ದಿನಗಳಲ್ಲಾಗಿರ್ಬೋದು, ಇಲ್ಲ ನೀವು ಚಿಕ್ಕವರಾಗಿದ್ದಾಗಿರ್ಬೋದು, ಬಾಬಾರವರ ಪಾದಗಳಲ್ಲಿ ನೀವು ಶರಣಾಗಿದ್ರಿ, ಅವರ ಪಾದಗಳಲ್ಲಿ ಒಂದು ಹೂವನ್ನಿಟ್ಟು ಸಮರ್ಪಣೆಯಾಗಿದ್ರಿ. ಆ ಸಮರ್ಪಣೆಯ ಭಾವಕ್ಕೆ ಬಾಬಾ ಪ್ರಸನ್ನರಾಗಿದ್ದಾರೆ. ಹಾಗಾಗಿ ಅವರು ತಮ್ಮ ಮಾತಿನಂತೆ ಎಂದಿಗೂ ಕೂಡ ತನ್ನ ಭಕ್ತರ ಭಾರವನ್ನು ಭರಿಸಿದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಬಾಬಾ ಮತ್ತೆ ಮರಳಿ ಬಂದಿದ್ದಾರೆ ಕೆಲವರ ಜೀವನದಲ್ಲಿ ಅಂದರೆ ಖಂಡಿತ ಇನ್ನು ಮುಂದೆ ಎಲ್ಲ ಒಳ್ಳೆಯದಾಗತ್ತೆ. ಅಂದರೆ ನೀವು ಹಿಂದೆ ಏನೆಲ್ಲ ಕಷ್ಟವನ್ನು ಅನುಭವಿಸಬೇಕಾಗಿತ್ತು, ನಿಂದನೆ ಆಗಿರ್ಬೋದು, ಯಾವುದೋ ರೀತಿ ಒಂದು ದೂಷಣೆ ಆಗಿರ್ಬೋದು, ಯಾವುದೇ ರೀತಿ ಒಂದು ಒತ್ತಡದ ಜೀವನ ಆಗಿರ್ಬೋದು, ಇಲ್ಲ ಇನ್ನೊಬ್ಬರ ಹತ್ರ ಏನೋ ಅನ್ಸ್ಕೊಳ್ಳೋ ವಿಚಾರ ಆಗಿರ್ಬೋದು, ಇಲ್ಲ ಕೆಲಸ ಕಳ್ಕೊಂಡು ತುಚ್ಛವಾಗಿ ಕಾಣೋ ವಿಚಾರದಲ್ಲಿ ಬಂದಿಯಾಗಿದ್ರಿ ಅನ್ನೋದು ವಿಚಾರ ಆಗಿರ್ಬೋದು, ಇಲ್ಲ ಮೋಸ ಹೋಗಿದ್ರಿ ಅನ್ನೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಮನಸ್ಥಿತಿಯೇ ಹಿಡಿತದಲ್ಲಿಲ್ಲ ಅನ್ನೋ ವಿಚಾರದಲ್ಲಾಗಿರ್ಬೋದು, ನೀವು ಕೆಲವು ಅವಮಾನಗಳನ್ನು, ನಿಂದನೆಗಳನ್ನು ಎದುರಿಸಿದಿರಾ, ಅಪಮಾನಗಳನ್ನು ಅಂದರೆ ಅದೆಲ್ಲವೂ ಆಗಲೇಬೇಕಾಗಿತ್ತು. ಅದೇ ಕಾರಣಕ್ಕೋಸ್ಕರನೇ ಏನೋ ಗೊತ್ತಿಲ್ಲ, ನೀವು ಅವರ ಪಾದಗಳಿಂದ ಹಿಂದೆ ಸರಿಯುವಂತಾಯಿತು. ಅಂದರೆ ಅವರ ಪಾದಗಳಲ್ಲಿ ನೀವು ದೃಢವಾದ ವಿಶ್ವಾಸವನ್ನು ಆ ಸಮಯದಲ್ಲೇ ಇಟ್ಟಿದ್ರೆ ಖಂಡಿತ ಇವೆಲ್ಲವೂ ಕೂಡ ಜೀವನದಲ್ಲಿ ಏನೆಲ್ಲ ನಡೆದಿದಾವಲ್ಲ ಅವೆಲ್ಲ ಅತಿರೇಕಕ್ಕೆ ಹೋಗಲಿಕ್ಕೆ ಬಾಬಾ ಬಿಡ್ತಿರ್ಲಿಲ್ಲ. ಆದರೆ ಅವೆಲ್ಲವನ್ನು ಭೋಗಿಸಲು ನೀವು ನಿರ್ಧಾರ ಮಾಡಿಬಿಟ್ಟಿದ್ರಿ. ಹಾಗಾಗಿ ಬಾಬಾರವರಿಂದ ನೀವು ಹಿಂದೆ ಸರಿದು ಒಂದು ಆಧ್ಯಾತ್ಮಿಕತೆಯಿಂದ ಏನೂ ಇಲ್ಲ, ಆಗೋದಿಲ್ಲ, ಎಷ್ಟು ಪೂಜೆ ಮಾಡಿದ್ರು ಇಷ್ಟೇ ಅಂತ ಹೇಳಿ ನೀವು ಅಂದ್ಕೊಂಡು ನಿಮ್ಮ ಮನಸ್ಥಿತಿಯನ್ನು ಒಂದು ದುರ್ಬಲತೆಗೆ ಜಾರಿಸ್ಕೊಂಡು ಹಿಂದೆ ಹಿಂದೆ ಸರಿದಿದ್ರಿಂದನೇ ನಿಮ್ಮ ಜೀವನದಲ್ಲಿ ನೀವು ಕೆಲವು ಕೆಟ್ಟ ಅನುಭವಗಳನ್ನು ಅನುಭವಿಸಬೇಕಾಗಿತ್ತು. ಆ ಸಮಯದಲ್ಲಿ ಯಾರೂ ನಿಮ್ಮ ಜೊತೆಗೆ ನಿಲ್ಲಿಲ್ಲ ಅನ್ನುವ ರೀತಿಯಲ್ಲಿ ನಿಮಗೆ ಅನುಭೂತಿ ಉಂಟಾಯಿತು. ಹಾಗೆ ಕೆಲವು ಕಷ್ಟಗಳನ್ನು ಅನುಭವಿಸಿದರೆ, ವಂಚನೆಗಳನ್ನು ಅನುಭವಿಸಿದರೆ, ಇವೆಲ್ಲ ದುಃಖಗಳನ್ನು ಅನುಭವಿಸಲಿಕ್ಕೆ ಕೂಡ ಇದು ಕೂಡ ಕಾರಣ ಆಯಿತು. ಅಂದರೆ ಕರ್ಮ ನೇರವಾಗಿ ನಿಮ್ಮ ಮೇಲೆ ಪ್ರಭಾವ ಬೀರ್ಬಿಡ್ತು. ಯಾವುದೇ ರೀತಿ ಅದರಲ್ಲಿ ಒಂದು ಹಸ್ತಕ್ಷೇಪವನ್ನು ಆ ಗುರುವು ಕೂಡ ಮಾಡುವಂತಿರಲಿಲ್ಲ. ಇಲ್ಲ, ಯಾಕಂದರೆ ಆ ಸಂದರ್ಭದಲ್ಲಿ ನಿಮಗೆ ನಂಬಿಕೆನೇ ಇರಲಿಲ್ಲ, ವಿಶ್ವಾಸನೇ ಇರಲಿಲ್ಲ.
ಆತ್ಮವಿಶ್ವಾಸವನ್ನು ಕೂಡ ಕಳ್ಕೊಂಡ್ಬಿಟ್ಟಿದ್ರಿ, ದುರ್ಬಲತೆಗೆ ಜಾರ್ಬಿಟ್ಟಿದ್ರಿ, ನಕಾರಾತ್ಮಕತೆಗೆ ಜಾರ್ಬಿಟ್ಟಿದ್ರಿ. ಆ ಸಮಯದಲ್ಲಿ ನಿಮ್ಮ ಸುತ್ತ ಒಂದು ನಕಾರಾತ್ಮಕತೆ ಅನ್ನೋದೇ ಪ್ರವಹಿಸ್ತಿತ್ತು. ಸಹಾಯ ಮಾಡ್ಲಿಕ್ಕೆ ಆಗಲಿಲ್ಲ ಅಂತಲ್ಲ, ಖಂಡಿತವಾಗಿಯೂ ನಾನು ಸಹಾಯ ಮಾಡಿದ್ದೇನೆ. ನಿಮ್ಮ ಆತ್ಮವಿಶ್ವಾಸದಿಂದ ನೀವೇ ಸ್ವತಃ ಅದರಿಂದ ಹೊರಗೆ ಬರಲಿಕ್ಕೆ ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡಿದ್ದೀನಿ. ನಿಮ್ಮಲ್ಲಿ ಒಂದು ಜ್ಞಾನವನ್ನು ಮೂಡಿಸಿದ್ದೀನಿ, ಪ್ರೇರಣೆ ನೀಡಿದ್ದೀನಿ, ಕೆಲವು ಜನರ ಮೂಲಕ ಸಹಾಯ ಕೂಡ ಮಾಡಿದ್ದೀನಿ. ಮಾಡ್ತಾ ಇರೋದು ತಪ್ಪು ಅಂತ ಕೂಡ ನಿಮ್ಮ ಆತ್ಮಸಾಕ್ಷಿಯ ಮೂಲಕ ನಾನು ನಿಮಗೆ ತಿಳಿಸಿದ್ದೀನಿ. ಒಟ್ಟಾರೆಯಾಗಿ ನಿಮ್ಮನ್ನು ಹೊರತರಲು ನಾನು ಪೂರ್ಣ ರೀತಿಯಲ್ಲಿ ನಾನು ಪ್ರಯತ್ನವನ್ನು ಮಾಡಿದ್ದೀನಿ. ಅದಕ್ಕೋಸ್ಕರನೇ ಈಗ ನೀವು ಅದರಿಂದ ಹೊರಗೆ ಬಂದು ಒಂದು ಒಳ್ಳೆಯ ಜೀವನವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯವಾಗಿದೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಬದುಕೇ ಬೇಡ ಅಂದಾಗ ಬದುಕಬೇಕು ನೀನು ಅನ್ನುವ ರೀತಿಯಲ್ಲಿ ನಾನು ನಿನಗೆ ಆತ್ಮವಿಶ್ವಾಸವನ್ನು ತುಂಬಿದ್ದೀನಿ. ಅಂದರೆ ನಾನು ನಿನ್ನ ಜೊತೆಗೆ ಇದ್ದೆ ಅನ್ನುವ ಅನುಭೂತಿ ಅದು ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಪ್ರತಿ ಬಾರಿ ನೀನು ಎದೆಗುಂದಿ ಕುಗ್ಗಿದಾಗಲೂ ಕೂಡ ನಾನು ನಿನ್ನ ಒಳಗಿನಿಂದ ಧೈರ್ಯವನ್ನು ತುಂಬಿದ್ದೆ. ಯಾವುದೋ ಒಂದು ಪ್ರೇರಣೆಯಾಗಿ ನಾನು ನಿನ್ನ ಬಳಿ ಬಂದಿದ್ದೆ. ನೀನು ಶಕ್ತಿಶಾಲಿಯಾಗಿರುವೆ, ನಿನ್ನಿಂದ ಎಲ್ಲವೂ ಸಾಧ್ಯ, ಒಳಿತುಂಟಾಗತ್ತೆ, ಜೀವನ ಅಂದರೆ ಇಷ್ಟೇ ಅಲ್ಲ ಅನ್ನೋ ರೀತಿಲಿ ನಾನು ಒಂದು ಮಾಧ್ಯಮದ ಮೂಲಕ ಕೂಡ ನಿನ್ನ ಬಳಿ ಬಂದಿದ್ದೇನೆ. ಒಟ್ಟಾರೆಯಾಗಿ ನೀನು ನನ್ನಿಂದ ದೂರವಾಗುವ ಪ್ರಯತ್ನ ಮಾಡಿದರೂ ಕೂಡ ನಾನೆಂದಿಗೂ ಕೂಡ ಕೊಟ್ಟ ಮಾತನ್ನು ತಪ್ಪಿಲ್ಲ. ನಾನು ನಿನ್ನ ಜೊತೆ ಆತ್ಮಸ್ಥೈರ್ಯವಾಗಿ, ವಿಶ್ವಾಸವಾಗಿ, ಬಲವಾಗಿ, ನಿನ್ನ ಧೈರ್ಯವಾಗಿ ನಾನಿದ್ದೆ. ಹಾಗಾಗಿ ನೀನು ಎಷ್ಟೇ ಕುಗ್ಗಿದರೂ ಕೂಡ ಜೀವನದಲ್ಲಿ ಭರವಸೆ ಕಳೆದುಕೊಳ್ಳದೆ ಮತ್ತೊಂದು ಅವಕಾಶವನ್ನು ಪಡೆದುಕೊಳ್ಳೋಕ್ಕೆ ಸಾಕ್ಷಿಯಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಈಗ ಒಂದು ಬದಲಾವಣೆಯನ್ನು ನೀವು ಹೊಂದಿದ್ದೀರಾ. ಖಂಡಿತವಾಗಿಯೂ ಈ ತಿಂಗಳಲ್ಲಿ ನೀವು ಏನು ಮಾಡಬೇಕು ಅಂತ ಇದ್ದೀರಲ್ಲ, ಅಂದ್ಕೊಂಡಿದ್ದೀರಲ್ಲ, ಅದರಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ, ಖಂಡಿತ ಅದು ನಿಮ್ಮಿಂದ ಸಾಧ್ಯವಾಗುತ್ತೆ. ಕೆಲವು ಸಂಬಂಧಗಳಿಂದ ಅಂದರೆ ಕೆಲವು ಪರಿಸ್ಥಿತಿ ಒತ್ತಡಗಳಿಂದ ನೀವು ಹೊರಗೆ ಬಂದೇ ಬರ್ತೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲವನ್ನ ನಿಮ್ಮ ಜೀವನದಲ್ಲಿ ನೀವು ಮರಳಿ ಪಡ್ಕೊಳ್ತೀರಾ ಅಂತ ಕೂಡ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಖಂಡಿತ ನಿಮ್ಮ ಮ್ಯಾನಿಫೆಸ್ಟೇಷನ್ ಇದೆಯಲ್ಲ, ಅದು ಬಹಳ ದೃಢವಾದ ವಿಶ್ವಾಸದಿಂದ ಕೂಡಿರಬೇಕು. ಆಗ ಮಾತ್ರ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಲ್ಲಿ ಒಂದು ಸಕಾರಾತ್ಮಕ ಬದಲಾವಣೆ ಆಗುತ್ತೆ. ಹಾಗೆ ನೀವು ಅಂದ್ಕೊಂಡಿರೋದೆಲ್ಲ ಒಂದೊಂದಾಗಿ ಕೈಗೂಡ್ತಾ ಹೋಗುತ್ತೆ. ಕರ್ಮಕ್ಕೆ ಅಧೀನರಾಗಬೇಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದರೆ ಕೆಟ್ಟ ಕರ್ಮಕ್ಕೆ ಅಧೀನರಾಗಿ ಮತ್ತೆ ಮನಸ್ಸಲ್ಲಿ ಕೆಟ್ಟದನ್ನು ತುಂಬಿಕೊಳ್ಳೋ ಉದ್ದೇಶ ಬೇಡ. ಎಷ್ಟು ಕರ್ಮ ಒಳ್ಳೆಯ ರೀತಿಯ ಉದ್ದೇಶವನ್ನು ಹೊಂದುತ್ತೋ ಅಷ್ಟೇ ನಿಮ್ಮ ಜೀವನ ನಿಮ್ಮ ಅಧೀನವಾಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಕೆಟ್ಟ ಕರ್ಮದ ಅಧೀನರು ನೀವಾಗಬೇಡಿ. ಆ ಕರ್ಮ ನಿಮಗೆ ಒಳ್ಳೆಯದನ್ನು ಮಾಡಲೇಬೇಕು ಅನ್ನುವ ರೀತಿಲಿ ನೀವು ಕರ್ಮವನ್ನು ನಿಮ್ಮ ಅಧೀನರಾಗಿಸುವಂಥ ನಡವಳಿಕೆಗಳನ್ನು ಹೊಂದಿ ಅನ್ನುವ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಎಂಥದ್ದೇ ಪರಿಸ್ಥಿತಿಯಲ್ಲಿ ಇರಲಿ, ಕರ್ಮಕ್ಕನುಸಾರವಾಗಿ ನೀವು ಎಂಥ ಸಂದರ್ಭಗಳನ್ನೇ ಸ್ಥಿತಿಗತಿಗಳನ್ನೇ ಎದುರಿಸ್ತಾ ಇರಲಿ, ನನ್ನನ್ನು ಒಮ್ಮೆ ಬಾಬಾ ಅಂತ ಹೇಳಿ ಶ್ರದ್ಧೆಯಿಂದ ಕೂಗಿ, ನಂಬಿಕೆಯಿಂದ ಕೂಗಿ, ಖಂಡಿತ ನಾನು ನಿಮ್ಮ ಜೊತೆಗಿರುವ ಅನುಭವ ನಿಮ್ಗಾಗತ್ತೆ. ಅಂತಹ ಪರಿಸ್ಥಿತಿಗಳನ್ನು ನಾನು ನಿಮ್ಮ ಜೀವನದಿಂದ ಹೊರಗೆ ಹಾಕ್ತೀನಿ, ಖಂಡಿತ ನಿಮ್ಮ ಜೀವನದಲ್ಲಿ ಭರವಸೆಯಾಗಿ ನಿಲ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಈಗ ಅಸ್ತವ್ಯಸ್ತ ಆಗಿದೆ, ಖಂಡಿತ ಅದು ಕೆಲವರ ಬದಲಾವಣೆಯಾಗಿದೆ, ಕೆಲವು ಬದಲಾವಣೆಗೋಸ್ಕರ ಆ ಅಸ್ತವ್ಯಸ್ತತೆ ಆಗಿದೆ. ಅದರಲ್ಲಿ ನೀವು ಒಂದು ನಂಬಿಕೆ ಇಡಬೇಕು, ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲವನ್ನ ಸರಿಪಡಿಸ್ಕೊಡ್ತಾರೆ ಅಂತೇಳಿ. ಖಂಡಿತ ಅದು ಕೆಟ್ಟ ಕರ್ಮಕ್ಕನುಸಾರವಾಗಿ ಎಂಥದ್ದೇ ವ್ಯತಿರಿಕ್ತ ಪರಿಣಾಮವನ್ನು ಬೀರಿದ್ರೂ ಕೂಡ ಆ ವ್ಯತಿರಿಕ್ತ ಪರಿಣಾಮವನ್ನು ಒಳ್ಳೆಯ ರೀತಿಯ ಪರಿಣಾಮವಾಗಿ ಬಾಬಾ ನಿಮಗೆ ಬದಲಾಯಿಸಿ ಕೊಡ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮಾತು ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ಒಂದು ಒತ್ತಡದ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದೀರಾ, ಖಂಡಿತ ಆ ಪರಿಸ್ಥಿತಿ ಸುಧಾರಿಸುತ್ತೆ. ಅಂದರೆ ಅದು ಆಗಲೇಬೇಕಾಗಿತ್ತು, ಅದು ಆಗೋಯ್ತು. ಹಾಗಾದರೆ ಈಗ ಒಳ್ಳೆಯ ಪರಿಣಾಮವನ್ನು ನೀವು ಎದುರಿಸುವ ಸಂದರ್ಭ ಬಂದಿದೆ. ಅವರಿಗೆ ಅವರ ತಪ್ಪಿನ ಅರಿವಾಗಿ ಅವರು ಹಿಂದೆ ತಿರುಗಿ ಬರ್ತಾರೆ. ಹಾಗೆ ಕೆಲವು ಪಾಠಗಳನ್ನು ಕೂಡ ಕಲಿತಾರೆ. ಅದು ಅವರ ಕರ್ಮವಾಗಿತ್ತು, ಅದನ್ನು ಬದಲಿಸುವ ಶಕ್ತಿ ನಿಮ್ಮಲ್ಲಿರಲಿಲ್ಲ. ಆದರೆ ಒಂದು ಪ್ರಾರ್ಥನೆ ಇದೆಯಲ್ಲ, ಅವರಿಗೋಸ್ಕರ ಒಳ್ಳೆಯದಾಗಲಿ, ಅವರು ಒಂದು ಒಳ್ಳೆಯ ರೀತಿಯಲ್ಲಿ ಇರಬೇಕು ಅಂತೇಳಿ ನಿಮ್ಮ ಒಂದು ದೃಢವಾದ ವಿಶ್ವಾಸದ ಪ್ರಾರ್ಥನೆ ಇದೆಯಲ್ಲ, ಅದು ಖಂಡಿತ ಅವರ ಮನಸ್ಥಿತಿಯನ್ನು ಬದಲಾಯಿಸುತ್ತೆ. ಅವರ ಜೀವನದಲ್ಲಿ ಅವರು ಬದಲಾವಣೆಯನ್ನು ತಂದುಕೊಳ್ಳುವಂಥ ಅವಕಾಶವನ್ನು ತಂದುಕೊಡುತ್ತೆ. ಹಾಗಾಗಿ ನೀವು ಯಾರದ್ದೋ ಬಗ್ಗೆ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ಅದು ಫಲಕಾರಿಯಾಗತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಇಷ್ಟು ದಿನ ನೀವು ನಿಮ್ಮ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಣ್ಣ, ಅತ್ತಿಗೆ, ಒಟ್ಟಾರೆಯಾಗಿ ಒಂದು ಇಷ್ಟು ಸಂಬಂಧಗಳ ಸೇವೆಯನ್ನು ಮಾಡಿದ್ದೀರಾ. ಖಂಡಿತವಾಗಿ ಅದು ಬೆಳಕಿನ ರೂಪದಲ್ಲಿ ನಿಮ್ಮ ಜೀವನವನ್ನು ಪ್ರಜ್ವಲಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಯಾವುದೇ ರೀತಿ ಸೇವೆ ಮಾಡಿದ್ದೀರಾ ಅಂದರೆ ಖಂಡಿತ ಅದು ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ, ಅದು ಫಲವನ್ನು ಪಡ್ಕೊಂಡೇ ಪಡ್ಕೊಳ್ಳುತ್ತೆ. ಈಗಿನ ಸಮಯದಲ್ಲಿ ಅದು ಸ್ವಲ್ಪ ನಿಮಗೆ ದುಃಖ ಕೊಡ್ತಾ ಇರ್ಬೋದು, ಆದರೆ ಖಂಡಿತ ಅದು ಒಂದು ರೀತಿಯಲ್ಲಿ ನಿಮಗೆ ಬೆಲೆ, ಗೌರವ, ಆದರವನ್ನು ತಂದುಕೊಡುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಬಹಳ ವರ್ಷಗಳಿಂದಲೇ ಕೆಲವರು ಒಂದು ಗೌರವ ಸ್ಥಾನವನ್ನು ಪಡೀಲಿಕ್ಕೆ ಅರ್ಹತೆಯನ್ನು ಪಡ್ಕೊಂಡಿದ್ದೀರಾ, ಆದರೂ ಕೂಡ ತುಂಬ ಜನ ಅದರಲ್ಲಿ ಅಡೆತಡೆಯನ್ನು ಉಂಟು ಮಾಡ್ತಾ ಇದ್ದಾರೆ. ಯಾಕಂದರೆ ನಿಮ್ಮ ದೃಢವಾದ ನಿರ್ಧಾರಗಳ ಮುಂದೆ ಅವರು ಎಲ್ಲಿ ಸೋತು ಹೋಗ್ಬಿಡ್ತೀವೋ, ನಾವು ಅನ್ಯಾಯ ಮಾಡಲಿಕ್ಕೆ ಆಗೋದಿಲ್ಲ, ಇವರು ಯಾವುದೇ ರೀತಿ ನಮಗೆ ಆಸ್ಪದ ಕೊಡೋದಿಲ್ಲ, ನಾವು ನಮ್ಮ ಮನ ಬಂದಂತೆ ವರ್ತಿಸೋಕ್ಕಾಗೋದಿಲ್ಲ, ಮೋಸ ಮಾಡಲಿಕ್ಕಾಗೋದಿಲ್ಲ, ಇವರು ಆ ಸ್ಥಾನಕ್ಕೆ ಬಂದರೆ ಅಂತ ಹೇಳಿ ಅವರು ನಿಮ್ಮನ್ನು ಹಿಂದೆ ಸರಿಸುವ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಆದರೆ ಆ ಮನುಷ್ಯರ ಕಾಲು ತುಳಿತಕ್ಕೆ ನೀವೆಂದಿಗೂ ಕೂಡ ಒಳಗಾಗೋದಿಲ್ಲ. ಯಾಕಂದರೆ ನಿಮ್ಮ ಮೇಲೆ ದೈವ ಕೃಪೆ ಇದೆ, ದೈವಿ ಶಕ್ತಿಗಳ ಅನುಗ್ರಹ ಆಶೀರ್ವಾದ ಇದೆ. ಗುರುವಿನ ಮಾರ್ಗದರ್ಶನದೊಂದಿಗೆ ನೀವೊಂದು ಬದಲಾವಣೆಯನ್ನು ಹೊಂದಿದ್ದೀರಾ, ಅದರ ಪ್ರಕಾರ ನೀವು ನಡ್ಕೊಳ್ತಾ ಇದ್ದೀರಾ ಅಂದರೆ ಎಲ್ಲ ದೇವರ ಶಕ್ತಿ ಈಗ ನಿಮ್ಮ ಜೊತೆ ಇದೆ, ನಿಮ್ಮ ಬಲಕ್ಕೆ ನಿಂತಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಯಾವ ಅರ್ಹತೆಯನ್ನು ಪಡ್ಕೊಂಡಿದ್ದೀರಲ್ಲ ಅದು ಫಲಕಾರಿಯಾಗಿ ಸಿದ್ಧಗೊಳ್ಳಲು ಎಲ್ಲ ರೀತಿಯಲ್ಲೂ ತಯಾರಿ ನಡೆಸ್ತಾ ಇದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ನಿಮ್ಮ ಪೂರ್ವಜರ ಒಂದು ಸಮರ್ಪಣಾ ಭಾವ ಕೂಡ ಇದೆ, ಅವರು ಕೂಡ ಕೆಲವು ಪುಣ್ಯಗಳನ್ನು ವೃದ್ಧಿ ಮಾಡಿಟ್ಟು ಹೋಗಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಅದು ಒಂದು ಒಳ್ಳೆಯ ಸಮಯವಾಗಿ ನಿಮ್ಮ ಬಳಿ ಬರ್ತಾ ಇದೆ. ಯಾವುದು ಕೂಡ ಇಲ್ಲಿ ವ್ಯರ್ಥ ಆಗೋದಿಲ್ಲ. ನೀವೇನು ಕೊಟ್ಟಿರ್ತೀರೋ ಅದು ನಿಮಗೆ ಮರಳಿ ಸಿಕ್ಕೇ ಸಿಗುತ್ತೆ ಸಮಯಕ್ಕನುಸಾರವಾಗಿ. ಆ ಸಮಯ ನಿಮ್ಮ ಬಳಿ ಬರಬೇಕು ಅಂದರೆ ನೀವು ನಿಮ್ಮ ಎದುರಿಗಿರುವ ಕೆಟ್ಟ ಕರ್ಮದ ಉದ್ದೇಶವನ್ನು ಬದಿಗೆ ಸರಿಸಿ ಆ ಅಡೆತಡೆಗಳನ್ನು ನೀವು ನಿವಾರಣೆ ಮಾಡ್ಕೊಳ್ಬೇಕು. ಅದು ನಿಮಗೆ ದಾರಿ ಮಾಡಿಕೊಡುತ್ತೆ ಒಳ್ಳೆಯ ಸಮಯ ನಿಮ್ಮ ಬಳಿ ಬರಲಿಕ್ಕೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಕಣ್ಣ ಎದುರಿಗಿರುವ ಒಂದು ಮಾಯಾ ಪೊರೆಯನ್ನು ಸರಿಸಿ ನೋಡಿ, ಆಗ ನಾನು ನೇರವಾಗಿ ಕಾಣಿಸ್ತೀನಿ. ನಿಮ್ಗೇನು ಸಿಗಬೇಕು ಅಂತ ಇದೆಯಲ್ಲ ಅದು ಕೂಡ ನಿಮಗೆ ನೇರವಾಗಿ ಕಾಣಿಸುತ್ತೆ. ಆದರೆ ಆ ಮೋಹ ಪೊರೆ ಆಗಿರ್ಬೋದು, ಅಂದರೆ ನಿಮ್ಮಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು, ನಕಾರಾತ್ಮಕತೆಯ ಯೋಜನೆಗಳಾಗಿರ್ಬೋದು, ಯೋಚನೆಗಳಾಗಿರ್ಬೋದು, ಚಿಂತೆಗಳಾಗಿರ್ಬೋದು, ನಿಮ್ಮಲ್ಲಿ ಒಂದು ದುರ್ಬಲತೆ ಆಗಿರ್ಬೋದು, ಅವಿಶ್ವಾಸ ಆಗಿರ್ಬೋದು, ಇಲ್ಲ ಯಾರದ್ದೋ ಮೇಲಿರೋ ಕೋಪ ಆಗಿರ್ಬೋದು, ಸೇಡಾಗಿರ್ಬೋದು, ದ್ವೇಷ ಆಗಿರ್ಬೋದು, ಆಲಸ್ಯ ಆಗಿರ್ಬೋದು, ಅಹಂ ಆಗಿರ್ಬೋದು, ಅಹಂಕಾರ ಆಗಿರ್ಬೋದು, ಅವೆಲ್ಲವೂ ನಿಮಗೆ ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಅಡೆತಡೆ ಉಂಟು ಮಾಡ್ತಾ ಇದ್ದಾವೆ. ಅದಕ್ಕೋಸ್ಕರನೇ ಕೆಲವು ಪಾಠಗಳನ್ನು ಕಲಿಬೇಕು ಅಂತಲೇ ವಿಧಿ ನಿಮಗೆ ಅನೇಕ ರೀತಿಯ ಕರ್ಮಗಳಿಗೆ ಅನುಸಾರವಾಗಿ ಫಲವನ್ನು ಕೊಡುತ್ತೆ. ಕಷ್ಟ ಆಗಿರ್ಬೋದು, ದುಃಖ ಆಗಿರ್ಬೋದು, ನೋವು ಆಗಿರ್ಬೋದು, ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು ಎದುರಿಸ್ತಾ ಇರ್ತೀರ. ಇವುಗಳ ಜೊತೆಗೆ ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಅದರಲ್ಲೇ ನೀವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದಾಗ ಆ ಕರ್ಮಗಳು, ಆ ಕೆಟ್ಟ ಕರ್ಮಗಳು ಸವಿತಾ ಹೋಗ್ತವೆ, ಅಳಿತಾ ಹೋಗ್ತವೆ, ಹೊಸದೊಂದು ತಿರುವು ನಿಮಗೆ ಸಿಗ್ತಾ ಹೋಗುತ್ತೆ. ಅಂದರೆ ಒಂದು ಉದಾಹರಣೆಗೆ ಒಂದು ಮರವನ್ನು ಪೂರ್ತಿಯಾಗಿ ಕಡಿತೀರಾ, ಆ ಮರಕ್ಕೆ ರೋಗ ಬಂದಿದೆ ಅಂತೇಳಿ, ಆ ಮರ ಅಲ್ಲಿಗೆ ಸತ್ತೋಗ್ಬಿಡುತ್ತಾ? ಇಲ್ಲ ತಾನೇ. ಅದರ ಆತ್ಮವಿಶ್ವಾಸ ಎಷ್ಟಿರುತ್ತೆ ಹೇಳಿ? ಅದು ಮತ್ತೆ ನಿಧಾನವಾಗಿ ಸಮಯಕ್ಕೆ ಸರಿಯಾಗಿ ಚಿಗುರ್ಲಿಕ್ಕೆ ಶುರುವಾಗುತ್ತೆ ಅಲ್ವಾ? ಅಂದರೆ ಅದಕ್ಕೂ ಕೂಡ ಒಂದು ಒಳ್ಳೆಯ ಸಮಯ ಬರೋವರೆಗೂ ಅದು ನಿರೀಕ್ಷೆ ಮಾಡುತ್ತೆ. ಹಾಗೆ ನಿಮ್ಮ ಜೀವನದಲ್ಲೂ ಕೂಡ ಒಂದು ಸಂಚಿತ ಕರ್ಮದ ಹೆಸರಲ್ಲಾಗಿರ್ಬೋದು, ಇಲ್ಲ ಹಿಂದೆ ಮಾಡಿದ ತಪ್ಪುಗಳಿಂದಾಗಿರ್ಬೋದು, ಕೆಲವು ಕೆಟ್ಟ ಕರ್ಮಗಳನ್ನು ತುಂಬಿಕೊಂಡಿದ್ರಿ. ಅವುಗಳ ನಿವಾರಣೆಯನ್ನು ನಾನೀಗ ಮಾಡಿದ್ದೀನಿ. ಅಂದರೆ ಒಂದು ಕಷ್ಟ, ಒಂದು ನಷ್ಟ ಅನುಭವಿಸೋದ್ರ ಮೂಲಕ ಕೆಲವು ಪಾಠವನ್ನು ನಿಮಗೆ ಕಲಿಸಿದ್ದೀನಿ. ಈಗ ನೀವು ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ಕೆಲವು ತಪ್ಪುಗಳನ್ನು ತಿದ್ದುಕೊಂಡು ಒಂದು ಒಳ್ಳೆಯ ದಾರಿ ಕಡೆ ಮುಖ ಮಾಡಿದಿರ. ಖಂಡಿತ ಈ ದಾರಿ ಏನು ನೀವು ಹೋಗ್ತಾ ಇದ್ರಲ್ಲ ಈಗ, ಆ ದಾರಿ ಖಂಡಿತ ನಿಮ್ಮ ಒಳ್ಳೆಯ ಸಮಯದ ಕಡೆಗೆ ಕರ್ಕೊಂಡು ಹೋಗುತ್ತೆ. ನಿಮ್ಮ ಕಡೆ ಎಲ್ಲವೂ ಒಳ್ಳೆಯದ ಆಕರ್ಷಣೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಕೆಲಸದ ವಿಚಾರದಲ್ಲಾಗಿರ್ಬೋದು, ಸಂತಾನದ ವಿಚಾರದಲ್ಲಾಗಿರ್ಬೋದು, ಒಂದು ಒಳ್ಳೆಯ ಜೀವನದ ವಿಚಾರದಲ್ಲಾಗಿರ್ಬೋದು, ಇಲ್ಲ ವಿದ್ಯಾಭ್ಯಾಸದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಮಕ್ಕಳ ಮದುವೆ ವಿಚಾರದಲ್ಲಾಗಿರ್ಬೋದು, ಇಲ್ಲ ಅವರ ಭವಿಷ್ಯದ ಬಗ್ಗೆ ಆಗಿರ್ಬೋದು, ತುಂಬ ಜನ ಒತ್ತಡದಲ್ಲಿದ್ರಿ. ಖಂಡಿತವಾಗಿ ಮುಂದಿನ ತಿಂಗಳಲ್ಲಿ ಅದರ ಎಲ್ಲ ನಿವಾರಣೆ ನೀವು ಕಂಡುಕೊಳ್ತೀರಾ ಒಳ್ಳೆಯ ಪರಿವರ್ತನೆಗಳೊಂದಿಗೆ ಅನ್ನುವ ರೀತಿಯಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಎಷ್ಟು ದೃಢವಾದ ವಿಶ್ವಾಸವನ್ನು ಇಟ್ಕೊಳ್ತೀರಾ ನಿಮ್ಮ ಮಕ್ಕಳ ಬಗ್ಗೆ ಆಗಿರ್ಬೋದು, ನಿಮ್ಮ ಜೀವನದ ಬಗ್ಗೆ ಆಗಿರ್ಬೋದು, ಭವಿಷ್ಯದ ಬಗ್ಗೆ ಆಗಿರ್ಬೋದು, ಅದು ಅಷ್ಟೇ ಸಕಾರಾತ್ಮಕ ಆಕರ್ಷಣೆಯನ್ನು ನಿಮ್ಮ ಕಡೆಗೆ ತಂದುಕೊಡುತ್ತೆ. ಹಾಗಾಗಿ ನಿಮ್ಮ ಮಕ್ಕಳ ಬಗ್ಗೆ ನೆಗೆಟಿವ್ ಆಗಿ ಯಾವಾಗಲೂ ನೀವು ತಂದೆ ತಾಯಿಯಾಗಿ ಯೋಚಿಸಬಾರ್ದು ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಮಕ್ಕಳನ್ನು ಯಾವುದೇ ಕಾರಣಕ್ಕೂ ತೆಗಳಬಾರ್ದು, ಅವರಲ್ಲಿ ಒಂದು ಪ್ರೇರಣೆಯನ್ನು ತುಂಬ್ತಾ ಹೋಗಬೇಕು ಅನ್ನುವ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಆ ಪ್ರೇರಣೆ ಅವರನ್ನು ಒಂದು ಒಳ್ಳೆಯ ಸಕಾರಾತ್ಮಕ ವಿಚಾರಗಳಿಂದ ತುಂಬಿಸೋದ್ರ ಜೊತೆಗೆ ಒಳ್ಳೆಯ ದಾರಿಯ ಕಡೆ ಹೋಗಲಿಕ್ಕೆ ಪ್ರೇರಣೆ ನೀಡುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಕೆಲವು ಬದಲಾವಣೆಯನ್ನು ಮಾಡ್ಕೊಳ್ಬೇಕು ನಿಮ್ಮ ಮಕ್ಕಳ ವಿಚಾರದಲ್ಲಿ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಯಾರಿಗೆ ಯಾವುದ್ರ ಬಗ್ಗೆ ಆಸಕ್ತಿ ಇದೆಯೋ ಆ ವಿಚಾರದಲ್ಲಿ ಅವರು ಮುಂದುವರಿಲಿಕ್ಕೆ ಒಂದು ದಾರಿ ಮಾಡಿಕೊಡಿ, ಅನುವು ಮಾಡಿಕೊಡಿ. ಅದು ಅವರು ಅದನ್ನು ಪ್ರೀತಿಸ್ತಾರೆ, ಹಾಗಾಗಿ ಆ ಕೆಲಸವೂ ಕೂಡ ಅವರನ್ನು ಪ್ರೀತಿಸುತ್ತೆ. ಆಗ ಅವರು ಏನಾದರೂ ಸಾಧನೆ ಮಾಡಲಿಕ್ಕೆ ಅಲ್ಲಿ ಅನುಕೂಲ ಆಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಕೆಲವರ ಎನರ್ಜಿ ಪ್ರಕಾರ ಕೆಲವನ್ನ ಕಳ್ಕೊಂಡ ಮೇಲೆ ಕೆಲವರಿಗೆ ಬುದ್ಧಿ ಬರುತ್ತೆ ಅನ್ನೋ ರೀತಿಲಿ ಕೆಲವರಿಗೆ ಈ ಸಮಯದಲ್ಲಿ ಪರಿವರ್ತನೆ ಸಿಕ್ಕಿದೆ. ಅದು ಕೂಡ ಒಳ್ಳೆಯದೇ. ಅಂದರೆ ಕೆಲವರಿಗೆ ಹಿಂಸೆ ಮಾಡ್ತಾಯಿದ್ರು, ಕೆಲವರನ್ನ ಅರ್ಥ ಮಾಡ್ಕೊಳ್ತಾ ಇರಲಿಲ್ಲ, ಕೆಲವರಿಗೆ ಬೆಲೆ ಕೊಡ್ತಾ ಇರಲಿಲ್ಲ. ಅವರಿಗೆ ಪಾಠ ಕಲಿಸಲು ಬಾಬಾ ಈ ರೀತಿ ಮಾಡಿದ್ದಾರೆ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಯಾವ ರೀತಿ ಅಂದರೆ, ನೀವು ಬಾಬಾರವರ ಭಕ್ತರಾಗಿದ್ದೀರಿ, ಅವರಿಗೆ ಒಳ್ಳೇದಾಗಬೇಕು ಅಂತೇಳಿ ನೀವು ಬಹಳವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಿ. ಅದು ಪ್ರೇಮಿ ಆಗಿರ್ಬೋದು, ಗಂಡ ಆಗಿರ್ಬೋದು, ಇನ್ಯಾವುದೇ ರೀತಿ ಸಂಬಂಧ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅಪ್ಪ ಅಮ್ಮ ಅಣ್ಣ ತಂಗಿ, ಯಾವುದೇ ರೀತಿ ಸಂಬಂಧ ಆಗಿರ್ಬೋದು, ನೀವು ಅವರು ನಿಮ್ಮನ್ನು ಅಗೌರವದಿಂದ ಕಾಣ್ತಾ ಇದ್ರು, ನಿಮಗೆ ಬೆಲೆನೇ ಕೊಡ್ತಾ ಇರಲಿಲ್ಲ. ಆದರೆ ನಿಮ್ಮ ಪ್ರಾರ್ಥನೆ ಎಲ್ಲದೂ ಒಳ್ಳೇದಾಗಬೇಕು, ಅವರು ಬದಲಾವಣೆ ಆಗಬೇಕು, ಒಂದೇ ಒಳ್ಳೆ ರೀತಿಯಲ್ಲಿ ಜೀವನ ಸಾಗಿಸ್ಬೇಕು ಅನ್ನೋದು ನಿಮ್ಮ ದಿನನಿತ್ಯದ ಪ್ರಾರ್ಥನೆ ಆಗಿತ್ತು. ಆ ಪ್ರಾರ್ಥನೆ ಫಲ ಕೊಡಲು ಹೊರಟಿದೆ. ಒಟ್ಟಾರೆಯಾಗಿ ಅವರಿಗೆ ತುಂಬ ನೋವಾಗದಿದ್ರೂ ಕೂಡ ಅವರು ಸ್ವಲ್ಪ ಕಳ್ಕೊಂಡಾದರೂ ನಿಮ್ಮ ಬೆಲೆಯನ್ನು ಅರಿತುಕೊಳ್ಳುವ ಸಮಯವನ್ನು ಬಾಬಾ ಇಲ್ಲಿ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ ಅನ್ನೋದು ರೀತಿಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಅವರಿಗೆ ತುಂಬ ನೋವಾದರೆ ನಿಮಗೆ ನೋವಾಗುತ್ತೆ ಮತ್ತೆ. ಹಾಗಾಗಿ ಆ ನೋವನ್ನು ಕೊಡಲಿಕ್ಕೆ ಬಾಬಾ ಇಷ್ಟಪಟ್ಟಿಲ್ಲ. ಆದರೂ ಕೂಡ ಅವರೇ ಏನೋ ಕಳ್ಕೊಂಡು ಅದರಿಂದ ಅವರೇ ಕೂಡ ವ್ಯಥೆ ಪಡುವಂತೆ ಮಾಡಿ ತಪ್ಪಿನ ಅರಿವು ಮೂಡಿಸುವಂತೆ ಮಾಡ್ತಾ ಇದ್ದಾರೆ. ಅದರಿಂದ ಅವರು ನಿಮ್ಮನ್ನು ಅರಸಿ ಬರ್ತಾ ಇದ್ದಾರೆ, ನಿಮ್ಮ ಮಾತನ್ನು ಸ್ವಲ್ಪ ಸ್ವಲ್ಪವಾಗಿ ಕೇಳ್ತಾರೆ, ನಿಮ್ಮ ಕಡೆ ವಾಲ್ತಾ ಇದ್ದಾರೆ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಖಂಡಿತ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತಾರಲ್ಲ, ಅದು ಇದಕ್ಕೆ ಹೇಳ್ತಾ ಇರೋದು. ಅಂದರೆ ನೀವು ಇಷ್ಟು ದಿನ ನೋವನ್ನು ಪಟ್ಟಿದ್ರಿ, ಅವರಿಂದ ಯಾವುದೇ ರೀತಿ ಬೆಲೆ ಸಿಕ್ಕಿಲ್ಲ. ಆದರೆ ಈ ಸಮಯದಲ್ಲಿ ಆ ಬೆಲೆಯನ್ನು ಕೊಡಿಸುವ ಪೂರ್ಣ ರೀತಿಯ ಪ್ರಯತ್ನವನ್ನು ಬಾಬಾ ಮಾಡಿದ್ದಾರೆ. ಅವರಿಗೆ ಒಂದು ಸಣ್ಣದಾದ ಪೆಟ್ಟನ್ನು ಕೊಟ್ಟು ಆದರೆ ದೊಡ್ಡ ಪೆಟ್ಟನ್ನು ಕೊಟ್ಟರೆ ನಿಮ್ಗೆ ನೋವಾಗುತ್ತೆ ಅಂತ ಬಾಬಾದೇವರಿಗೆ ಗೊತ್ತು. ಹಾಗಾಗಿ ಸಣ್ಣ ಪೆಟ್ಟನ್ನಾದರೂ ಕೊಟ್ಟು ಅವರಲ್ಲಿ ಎಲ್ಲ ರೀತಿಯ ಬದಲಾವಣೆಯನ್ನು ತಂದು ಅವರು ನಿಮ್ಮ ಬಳಿ ಮರಳಿ ಬರುವಂತೆ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ ಮೆಸೇಜು. ಅಂದರೆ ಮುಂದಿನ ದಿನಗಳಲ್ಲಿ ನೀವು ಯಾವುದು ಕೂಡ ಒತ್ತಡಕ್ಕೆ ಒಳಗಾಗಿ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಂದರೆ ಯಾರಿಂದಲೂ ಬೇಕು ಬೇಕು ಅಂತ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಂದರೆ ಹಂಬಲಿಸ್ತಾ ಇದ್ದೀರಾ ಅವರ ಪ್ರೀತಿಗೋಸ್ಕರ, ಆದರೆ ಅದು ಸಿಗ್ತಾ ಇರಲಿಲ್ಲ. ಆದರೆ ಆ ರೀತಿ ಹಂಬಲ ಪಡೋದು ಅವಶ್ಯಕತೆ ಇರೋದಿಲ್ಲ. ಅವರಾಗಿ ನಿಮ್ಮ ಬಳಿ ಬರ್ತಾರೆ ಆ ಪ್ರೀತಿಯನ್ನು ಹೊತ್ತು ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಖಂಡಿತ ಇದು ನಡೆಯುತ್ತೆ. ಯಾಕಂದರೆ ನಿಮ್ಮ ಮ್ಯಾನಿಫೆಸ್ಟೇಷನ್, ನಿಮ್ಮ ಕರ್ಮದ ಉದ್ದೇಶವೇ ಆ ರೀತಿ ಇದೆ. ಹಾಗಾಗಿ ಎಲ್ಲ ರೀತಿಯ ಬದಲಾವಣೆಯನ್ನು ನೀವು ಅಪೇಕ್ಷೆ ಪಡ್ತಾ ಇದ್ದರೆ ಆ ಬದಲಾವಣೆ ಖಂಡಿತ ನಿಮ್ಮನ್ನು ಹುಡುಕಿ ಬರ್ತಾ ಇದೆ. ನೀವು ಒಂದು ಆಫೀಸಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದರೆ ಅಲ್ಲಿ ನಿಮಗೆ ತುಂಬ ನೋವುಗಳಾಗಿತ್ತು, ಅವಮಾನಗಳಾಗಿತ್ತು. ಆದರೆ ನೀವೀಗ ತೀರ್ಮಾನ ಮಾಡಿದರೆ ಆ ಕೆಲಸವನ್ನು ಬಿಡಬೇಕು ಅಂತೇಳಿ ಅದರಿಂದ ಹೊರಗೆ ಬಂದು ನೀವು ಒಂದು ವ್ಯಾಪಾರ ಮಾಡ್ತಿರೋ ಇಲ್ಲ ಅಂದರೆ ಮತ್ತೊಂದು ಹೊಸ ಕೆಲಸವನ್ನು ಮಾಡ್ತಿರೋ, ಖಂಡಿತ ಆ ಜಾಗದಿಂದ ನೀವು ಹೊರಗೆ ಬರಬೇಕಾಗಿತ್ತು. ಆ ಕೆಲಸ ಬಾಬಾ ಇಲ್ಲಿ ಮಾಡಿದ್ದಾರೆ. ಅಂದರೆ ನಿಮ್ಮ ಪ್ರಾರ್ಥನೆಯನ್ನು ಸ್ವೀಕರಿಸಿ ಅಲ್ಲಿಂದ ನಿಮ್ಮನ್ನು ಹೊರಗೆ ತಂದಿದ್ದಾರೆ ಅಂತ ಮನಸ್ಥಿತಿಯನ್ನು ನಿಮ್ಮಲ್ಲಿ ಮೂಡಿಸಿದ್ದಾರೆ. ದೃಢವಾದ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ನೀವು ಯಶಸ್ವಿಯಾಗಿದ್ದೀರಾ. ಖಂಡಿತ ನೀವು ಮುಂದಿನ ದಿನಗಳಲ್ಲಿ ಒಂದು ಒಳಿತನ್ನು ಪಡ್ಕೊಳ್ತೀರಾ. ಒಂದು ಬದಲಾವಣೆ ಆಗಬೇಕು ಅಂದರೆ ಅದ್ರ ಹಿಂದೆ ಸ್ವಲ್ಪ ಕೆಟ್ಟ ಅನುಭವ ಆಗೇ ಆಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾಕಂದರೆ ನೀವು ಛಲದಿಂದನಾದರೂ ಒಂದು ಒಳ್ಳೆಯ ಕಡೆ ಹೋಗಬೇಕು, ಇಲ್ಲ ನಿರ್ಧಾರ ತಗೊಳ್ಬೇಕು ಅನ್ನೋದು ಬಾಬಾರವರ ಇಚ್ಛೆ ಆಗಿರುತ್ತೆ. ಹಾಗಾಗಿ ಗುರು ನಿಮಗೆ ಈ ರೀತಿ ಸಂದಿಗ್ಧತೆಗಳನ್ನು ಸೃಷ್ಟಿ ಮಾಡಾದರೂ ನಿಮ್ಮನ್ನು ಒಂದು ಒಳ್ಳೆಯದ್ರ ಕಡೆ ಸಾಗಿಸ್ತಾರೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಯಾವುದೇ ಒತ್ತಡಕ್ಕೆ ಒಳಗಾಗಿ ನೀವು ಅಲ್ಲಿ ತುಂಬ ನೋವುಗಳನ್ನು, ಅವಮಾನಗಳನ್ನು ಅನುಭವಿಸಿ ಆ ಜಾಗದಲ್ಲಿ ನಿಂತಷ್ಟು ನಿಮ್ಮ ಏಳಿಗೆ ಆಗೋದಿಲ್ಲ. ಹಾಗಾಗಿ ಬಾಬಾ ನಿಮ್ಮನ್ನು ಅದರಿಂದ ಹೊರಗೆ ತರಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಈಗ ನಿಮ್ಮ ಮನಸ್ಥಿತಿ ಕೂಡ ಆ ರೀತಿ ಬದಲಾವಣೆಯನ್ನು, ನಿರ್ಧಾರವನ್ನು ತಗೊಂಡಿದೆ. ಖಂಡಿತ ನೀವು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಕಂಡುಕೊಳ್ತೀರಾ. ಒಂದು ವ್ಯಾಪಾರ ಮಾಡ್ತೀರೋ ಇಲ್ಲ ಮತ್ತೆ ಹೊಸ ಕೆಲಸ ಹುಡ್ಕೊಳ್ತೀರೋ, ಖಂಡಿತ ಅತ್ಯುತ್ತಮವಾದದ್ದು, ವಿಶೇಷವಾದದ್ದೇ ನಿಮ್ಮನ್ನು ಅರಸಿ ಬರುತ್ತೆ. ಆ ನಂಬಿಕೆ ದೃಢವಾಗಿರಲಿ, ಪ್ರಾಮಾಣಿಕ ಪ್ರಯತ್ನ ಮಾಡಿ, ನಾನು ನಿಮ್ಮ ಜೊತೆಗಿರ್ತೀನಿ ಅನ್ನುವ ರೀತಿಯಲ್ಲಿ ಭರವಸೆ ಕೊಡ್ತಾ ಇದ್ದಾರೆ. ಬಹಳ ವರ್ಷಗಳಿಂದ ನಿಮ್ಮ ನಂಬಿಕೆ ದೃಢವಾಗಿತ್ತು, ನಿಮ್ಮ ಬಳಿ ನಿಮ್ಮ ಪ್ರೀತಿ ಪಾತ್ರರು ಮರಳಿ ಬರ್ತಾರೆ ಅಂತೇಳಿ ಖಂಡಿತ ಆ ಸುಸಮಯ ಬಂದಿದೆ ಅಂತೇಳಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಪ್ರೀತಿಯ ಬಗ್ಗೆ ಕೆಲವರು ಬಹಳವಾಗಿ ನೊಂದಿದ್ದೀರಾ. ಆ ಪ್ರೀತಿ ನನಗೆ ಸಿಗುತ್ತೋ ಇಲ್ಲೋ, ಮನೆಯವರ ಒಪ್ಪಿಗೆ ನನಗೆ ಸಿಗುತ್ತೋ ಇಲ್ಲೋ ಅನ್ನೋ ರೀತಿಲಿ, ಮನೆಯವರ ಒಪ್ಪಿಗೆ ಪ್ರಕಾರ ನನ್ನ ಮದುವೆ ಆಗುತ್ತಾ ಅನ್ನೋ ರೀತಿಲಿ ಆತಂಕ ಇದೆ. ಖಂಡಿತ ನಿಮ್ಮ ದೃಢ ವಿಶ್ವಾಸ ಪ್ರಾರ್ಥನೆಯ ಮೂಲಕ ಹೊರಹೊಮ್ಮಲಿ. ಖಂಡಿತ ಅದಕ್ಕೆ ಆ ಭಗವಂತ, ಈ ಸೃಷ್ಟಿ, ಆ ವಿಧಿ ಯಾವುದಾದ್ರೂ ರೀತಿಲಿ ಒಂದು ದಾರಿಯನ್ನು ತೋರಿಸುತ್ತೆ. ಆದರೆ ನಿಮ್ಮ ಪ್ರಯತ್ನ ಇದೆಯಲ್ಲ, ಶ್ರದ್ಧಾಪೂರ್ವಕವಾದ ಪ್ರಾಮಾಣಿಕ ಪ್ರಯತ್ನ ಇದೆಯಲ್ಲ, ಅದು ಪ್ರಾಮಾಣಿಕವಾಗಿರಬೇಕು ಅಂತೇಳಿ ಇಲ್ಲಿ ಗುರು ಬಯಸ್ತಾ ಇದ್ದಾರೆ. ಹಾಗಾಗಿ ನೀವು ಯಾವುದೇ ಇಚ್ಛೆಯನ್ನು ಪಡ್ಕೊಳ್ಬೇಕು ಅಂತ ಹೇಳಿ ಹಂಬಲಿಸ್ತಾ ಇದ್ದೀರಾ ಅಂದರೆ ಅದರಲ್ಲಿ ಅದರ ಉದ್ದೇಶ ಒಳಿತಿನಿಂದ ಕೂಡಿರಬೇಕು. ಅದು ಯಾರಿಗೂ ಕೂಡ ನೋವನ್ನು ಉಂಟು ಮಾಡೋ ರೀತಿಲಿ ಇರಬಾರ್ದು ರೀತಿಲಿ ಬರ್ತಾ ಇದೆ. ನಿಮ್ಮ ಉದ್ದೇಶಕ್ಕೆ ಯಾವುದೇ ರೀತಿ ಧಕ್ಕೆ ಆಗೋದಿಲ್ಲ, ಯಾರಿಂದನೂ ಮೋಸ ಆಗೋದಿಲ್ಲ ಅನ್ನೋದಾದರೆ ಖಂಡಿತ ಬಾಬಾ ಅದನ್ನು ಕೈಗೂಡಿಸಿ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಖಂಡಿತ ನೀವು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಮುಂದುವರಿತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ. ಹಾಗೆ ಜನ್ಮ ಕೊಟ್ಟವರ ಮನಸ್ಸಿಗೆ ನೋವನ್ನು ಉಂಟು ಮಾಡುವುದು ಅಷ್ಟು ಒಳ್ಳೆಯದಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಅವರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿ, ತಂದೆ ತಾಯಿಯ ದುಃಖಕ್ಕೆ ಕಾರಣರಾಗಬೇಡಿ ಅನ್ನೋ ರೀತಿಲಿ ಕೆಲವು ಮಕ್ಕಳಿಗೆ ಇಲ್ಲಿ ಮೆಸೇಜನ್ನು ಬಾಬಾ ಕೊಡ್ತಾ ಇದ್ದಾರೆ. ನಿಮ್ಮ ಮೊದಲ ಗುರುವಾಗಿದ್ದಾರೆ ನಿಮ್ಮ ತಂದೆ ತಾಯಿಗಳು. ಈ ಜಗತ್ತನ್ನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಈ ಜಗತ್ತಿನಲ್ಲಿ ಯಾವ ರೀತಿ ಬದುಕಬೇಕು, ಬಾಳಬೇಕು ಅನ್ನುವ ರೀತಿಯಲ್ಲಿ ನಿಮ್ಮನ್ನು ಸಚೇತಗೊಳಿಸಿದ್ದಾರೆ. ಹಾಗಾಗಿ ಅವರು ನಿಮಗೆ ಮೊದಲ ಗುರುವಾಗಿದ್ದಾರೆ. ಹಾಗಾಗಿ ಆ ಗುರುಗಳು ನಿಮಗೆ ಒಳ್ಳೆಯದನ್ನೇ ಬಯಸ್ತಾ ಇರ್ತಾರೆ. ಅದನ್ನು ಅರ್ಥ ಮಾಡ್ಕೊಳ್ಳಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ನೀವು ಅವರನ್ನು ಪ್ರಾಮಾಣಿಕವಾಗಿ ಅರ್ಥ ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡಿ, ಖಂಡಿತ ಅವರು ಕೂಡ ನಿಮ್ಮ ಆಸೆ ಇಚ್ಛೆಗಳಿಗೆ ಹೊಂದಿಕೊಳ್ಳುವ ಪ್ರಯತ್ನವನ್ನು ಖಂಡಿತ ಮಾಡ್ತಾರೆ ಅನ್ನೋ ರೀತಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲಿ ಯಾವುದೇ ಒಂದು ಸಂಬಂಧವನ್ನು ಹೊಂದುವ ಮೊದಲು ಕೆಲವರ ಬ್ಲೆಸ್ಸಿಂಗ್ ಇರಬೇಕು ಅಂತೇಳಿ ಬರ್ತಾ ಇದೆ. ಅಂದರೆ ಆಶೀರ್ವಾದ ಇರಬೇಕು. ಆಶೀರ್ವಾದದೊಂದಿಗೆ ಆ ಸಂಬಂಧವನ್ನು ನೀವು ಮುಂದುವರಿಸಿದಾಗ ಖಂಡಿತ ಅದು ಒಳ್ಳೆಯ ತಿರುವನ್ನು ಪಡ್ಕೊಳ್ಳುತ್ತೆ. ಹಾಗೆ ಕೆಲವು ಹಂತ ಹಂತಕ್ಕೆ ಸರಿಯಾಗಿ ನಿಮಗೆ ಮಾರ್ಗದರ್ಶನ ಸಿಗುತ್ತೆ. ಅದರಿಂದ ನೀವು ಯಾವ ರೀತಿ ತೀರ್ಮಾನವನ್ನು ತಗೊಳ್ಬೇಕು ಅಂತೇಳಿ ನಿಮಗೆ ಅರಿವು ಮೂಡುತ್ತೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಹಣವೇ ಮುಖ್ಯ ಅಲ್ಲ, ಜೀವನದಲ್ಲಿ ಒಂದು ಒಳ್ಳೆಯ ಬ್ಲೆಸ್ಸಿಂಗ್ ಕೂಡ ಮುಖ್ಯ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾಕಂದರೆ ಆ ಬ್ಲೆಸ್ಸಿಂಗೇ ನಿಮ್ಮನ್ನು ಮುಂದೆ ಕಾಪಾಡುತ್ತೆ ಅನ್ನುವ ರೀತಿಯಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ನಿಮಗೆ ಇಷ್ಟವಾಗಿದೆ ಅಂದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.